ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ಅಮಿತ್ ಎಂಬಾತ ತನ್ನ ಹಳ್ಳಿಯಿಂದ ಸ್ವಲ್ಪ ದೂರದಲ್ಲಿರುವ ಸಣ್ಣ ಪಟ್ಟಣದಲ್ಲಿ ಕೆಲಸ ಮಾಡುತ್ತಿದ್ದ. ಪ್ರತಿದಿನ ಹಳ್ಳಿಯಿಂದ ನಗರಕ್ಕೆ ಪ್ರಯಾಣಿಸಲು ಸಾಕಷ್ಟು ಸಮಯ ಹಿಡಿಯುತ್ತದೆ ಎಂಬ ಕಾರಣಕ್ಕೆ ತನ್ನ ಬಳಿ ಇದ್ದ ಸೈಕಲ್ ಮಾರಿ ಒಂದು ಹಳೆಯ ಮೋಟಾರ್ ಸೈಕಲ್ ಖರೀದಿಸಿದ್ದ. ಅವನ ಕೆಲಸ ಚಿಕ್ಕದಾದ್ದರಿಂದ ಹೆಚ್ಚು ಆದಾಯ ಅವನಿಗೆ ಬರುತ್ತಿರಲಿಲ್ಲ. ಆದ್ದರಿಂದ ಅವನಿಗೆ ನಗರದಲ್ಲಿ ವಾಸಿಸಲು ಸಾಕಷ್ಟು ಹಣದ ಕೊರತೆ ಇತ್ತು. ಆದ್ದರಿಂದ ಅವನು ಪ್ರತಿದಿನ ತನ್ನ ಹಳ್ಳಿಯಿಂದ ನಗರಕ್ಕೆ ಹೋಗುತ್ತಿದ್ದ. ರಾತ್ರಿ ಮರಳಿ ಕೆಲಸ ಮುಗಿಸಿ ತನ್ನ ಹಳ್ಳಿಗೆ ಬರುತ್ತಿದ್ದ. ಪ್ರತಿದಿನದಂತೆ ಆ ದಿನವೂ ಅಮಿತ್ ಕೆಲಸ ಮುಗಿಸಿ ತಡರಾತ್ರಿ ಮನೆಗೆ ಬರುತ್ತಿದ್ದ. ಆಗಸದಲ್ಲಿ ಹಗುರವಾದ ಮೋಡಗಳು, ತಂಪಾದ ಗಾಳಿ ಬೀಸುತ್ತಿತ್ತು. ಗಡಿಯಾರದಲ್ಲಿ ರಾತ್ರಿ ಹನ್ನೊಂದು ಗಂಟೆ ಹೊಡೆದಿತ್ತು. ಅಮಿತ್ ತನ್ನ ಹಳ್ಳಿಗೆ ತಲುಪಬೇಕಿದ್ದರೆ ಬಹಳ ದೊಡ್ಡದಾದ ನಿರ್ಜನವಾದ ಕಾಡು ರಸ್ತೆಯನ್ನು ದಾಟಬೇಕಿತ್ತು. ತನ್ನ ಹಳ್ಳಿಗೆ ಬೇಗ ತಲುಪಬೇಕೆಂದು ಅಮಿತ್ ತನ್ನ ಬೈಕನ್ನು ವೇಗವಾಗಿ ಓಡಿಸುತ್ತಿದ್ದ. ಅವನು ಹೋಗುತ್ತಿದ್ದ ದಾರಿಯಲ್ಲಿ ದಟ್ಟವಾದ ಕಾಡು ಇತ್ತು. ಅದು ನಗರ ಮತ್ತು ಹಳ್ಳಿಯ ನಡುವೆ ಇತ್ತು. ಆ ಕಾಡು ನಿಗೂಢ ಭಯಾನಕ ಕಾಡು ಎಂದು ಜನರು ಹೇಳುತ್ತಿದ್ದರು. ಆದರೆ ಅಮಿತ್ ಅದನ್ನು ಎಂದಿಗೂ ನಂಬುತ್ತಿರಲಿಲ್ಲ. ಹಾಗೆ ಹೋಗುತ್ತಿದ್ದ ಅಮಿತ್ಗೆ ಕಾಡಿನ ಸಮೀಪಕ್ಕೆ ತಲುಪುತ್ತಿದ್ದಂತೆ ತನ್ನ ಎದುರಿಗೆ ಒಂದು ದೊಡ್ಡ ಮರವಿರುವುದು ಕಂಡಿತು. ಆ ಮರದ ಮೇಲೆ ಏನೋ ವಿಚಿತ್ರವಾಗಿ ಚಲಿಸುತ್ತಿರುವುದು ಕಂಡಿತು. ಮೊದಮೊದಲು ಹೆಚ್ಚು ಗಮನ ಕೊಡದಿದ್ದರೂ ಮರದ ಬಳಿ ತಲುಪುತ್ತಿದ್ದಂತೆ ಯಾವುದೋ ಒಂದು ರೀತಿಯ ಭಯಾನಕವಾದ ಜೀವಿ ಆ ಮರದ ಮೇಲೆ ಕುಳಿತಿರುವಂತೆ ಅಮಿತ್ಗೆ ಸ್ಪಷ್ಟವಾಗಿ ಕಾಣಿಸಿತು. ಆ ಜೀವಿಯು ನೋಡುವುದಕ್ಕೆ ತುಂಬಾ ಭಯಾನಕವಾಗಿತ್ತು. ಅದರ ಕಣ್ಣುಗಳು ಬಹಳಷ್ಟು ದೊಡ್ಡದಾಗಿದ್ದವು. ಅದರ ಕಣ್ಣುಗುಡ್ಡೆಗಳು ಕೆಂಪು ವರ್ಣದಿಂದ ಕೂಡಿತ್ತು. ಉದ್ದವಾದ ಉಗುರುಗಳು ಮತ್ತು ಅದರ ಭಯಾನಕವಾದ ಮುಖವನ್ನು ನೋಡುತ್ತಿದ್ದರೆ ಕೆಟ್ಟ ಪಿಶಾಚಿಯಂತೆ ಕಾಣಿಸುತ್ತಿತ್ತು. ಅದನ್ನು ನೋಡಿದ ಅಮಿತ್ನ ಹೃದಯ ಜೋರಾಗಿ ಬಡಿಯತೊಡಗಿತು. ಅವನು ತನ್ನ ಬೈಕಿನ ವೇಗವನ್ನು ಹೆಚ್ಚಿಸಲು ಪ್ರಯತ್ನಿಸಿದನು. ಆದರೆ ಅವನ ಬೈಕ್ ಯಾವುದೋ ಅದೃಶ್ಯ ಶಕ್ತಿಯ ನಿಯಂತ್ರಣದಲ್ಲಿದೆಯೇನೋ ಎನ್ನುವಂತೆ ನಿಧಾನವಾಗಿ ಚಲಿಸುತ್ತಿತ್ತು.
ಅಮಿತ್ ಎಷ್ಟೇ ಪ್ರಯತ್ನಿಸಿದರೂ ಬೈಕಿನ ವೇಗವನ್ನು ಹೆಚ್ಚಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅವನ ಬೈಕಿನ ವೇಗ ಮತ್ತಷ್ಟು ನಿಧಾನವಾಗಲು ಪ್ರಾರಂಭಿಸಿತು. ಆ ಮರದ ಹತ್ತಿರ ಹತ್ತಿರಕ್ಕೆ ತಲುಪುತ್ತಿದ್ದಂತೆ ಆ ಪಿಶಾಚಿ ಅವನು ಹೋಗುತ್ತಿದ್ದ ರಸ್ತೆಯ ಮುಂದೆ ಮರದಿಂದ ಹಾರಿ ಕೆಳಗೆ ಇಳಿದು ನಿಂತಿತು. ಆಗ ಅಮಿತ್ಗೆ ಪಿಶಾಚಿಯ ಸಂಪೂರ್ಣವಾದ ರೂಪ ಕಾಣಿಸುತ್ತದೆ. ಅದರ ಕಣ್ಣುಗಳಲ್ಲಿ ಭಯಾನಕವಾದ ಹೊಳಪು ಕಾಣಿಸುತ್ತಿತ್ತು. ಅದರ ಹಲ್ಲುಗಳು ಉದ್ದವಾಗಿ ಬಹಳಷ್ಟು ತೀಕ್ಷ್ಣವಾಗಿ ಆ ಕತ್ತಲಲ್ಲಿಯೂ ಅಮಿತ್ಗೆ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಅದನ್ನು ಕಂಡ ಅಮಿತ್ ಭಯದಿಂದ ತನ್ನ ಬೈಕ್ ತಿರುಗಿಸಿ ಅಲ್ಲಿಂದ ವೇಗವಾಗಿ ಹೋಗಲೆಂದು ನಿರ್ಧರಿಸುತ್ತಾನೆ. ಆದರೆ ಆ ಭಯಾನಕವಾಗಿರುವ ಪಿಶಾಚಿ ಅವನ ಹಿಂದೆಯೇ ಅಮಿತ್ನನ್ನು ಬೆನ್ನಟ್ಟಿ ಬರುತ್ತಿತ್ತು. ಆಗ ಅಮಿತ್ ತನ್ನ ಬೈಕಿನ ವೇಗವನ್ನು ಹೆಚ್ಚಿಸಲು ಪ್ರಯತ್ನಿಸಿದ. ಆದರೆ ಅಮಿತ್ನ ಬೈಕ್ ಮತ್ತೆ ಮತ್ತೆ ಜರ್ಕಿಂಗ್ ಹೊಡೆಯಲು ಪ್ರಾರಂಭಿಸಿತು. ಬೈಕ್ ಅಲ್ಲಿಯೇ ನಿಲ್ಲುತ್ತದೆ. ಆದ್ದರಿಂದ ಅಮಿತ್ಗೆ ಬಹಳಷ್ಟು ಭಯವಾಗಲು ಶುರುವಾಯಿತು. ಅವನಂದುಕೊಳ್ಳುತ್ತಾನೆ, ಬಹುಶಃ ಇಂದು ಈ ಕಾಡಿನಿಂದ ಜೀವಂತವಾಗಿ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು. ಆಗ ಇದ್ದಕ್ಕಿದ್ದಂತೆ ಆ ಭಯಾನಕವಾದ ಪಿಶಾಚಿ ಅಮಿತ್ನ ಮೇಲೆ ಎರಗಿತು. ಅದರ ಧ್ವನಿ ಎಷ್ಟು ಭಯಂಕರವಾಗಿತ್ತು ಎಂದರೆ ಅಮಿತ್ನ ಬೆನ್ನು ಮೂಳೆಯಲ್ಲಿ ನಡುಕ ಶುರುವಾಯಿತು. ಅಷ್ಟರಲ್ಲಿ ದೇವರ ದಯೆ ಎನ್ನುವಂತೆ ಅಮಿತ್ನ ಬೈಕ್ ಸ್ಟಾರ್ಟ್ ಆಗುತ್ತದೆ. ಆಗ ಹೆಚ್ಚು ತಡ ಮಾಡದ ಅಮಿತ್ ತನ್ನೆಲ್ಲ ಶಕ್ತಿಯಿಂದ ಬೈಕಿನ ವೇಗವನ್ನು ಹೆಚ್ಚಿಸಿ ಕಾಡಿನ ಕೊನೆಯ ಭಾಗವನ್ನು ತಲುಪುತ್ತಾನೆ. ಆಗ ಅಮಿತ್ಗೆ ಹಳ್ಳಿಯ ಮಿತಿಗಳು ಗೋಚರಿಸತೊಡಗುತ್ತದೆ. ಆಗ ಅವನಿಗೆ ಹಳ್ಳಿಯನ್ನು ತಲುಪಿದರೆ ಅವನು ಬಹುಶಃ ಆ ಪಿಶಾಚಿಯಿಂದ ಪಾರಾಗಬಹುದೆಂಬ ಭರವಸೆ ಅವನ ಹೃದಯದಲ್ಲಿ ಮೂಡುತ್ತದೆ. ಅವನು ತನ್ನ ಬೈಕನ್ನು ವೇಗವಾಗಿ ಓಡಿಸುತ್ತಾ ಹಳ್ಳಿಯ ರಸ್ತೆಯನ್ನು ತಲುಪಿದನು. ಆದರೆ ಅವನ ಹಿಂದೆ ಆ ಭಯಾನಕ ಪಿಶಾಚಿ ಇನ್ನೂ ಬೆನ್ನಟ್ಟಿ ಬರುತ್ತಲೇ ಇತ್ತು. ಅಮಿತ್ ಹೇಗೋ ತನ್ನ ಮನೆಯ ಹತ್ತಿರಕ್ಕೆ ತಲುಪುತ್ತಾನೆ. ಅಮಿತ್ ಮನೆಯ ಹತ್ತಿರಕ್ಕೆ ತಲುಪುತ್ತಿದ್ದಂತೆ ಅವನ ಬೈಕ್ ಏಕಾಏಕಿ ನಿಂತಿತು. ಅಮಿತ್ ತನ್ನ ಬೈಕನ್ನು ಅಲ್ಲೇ ಬಿಟ್ಟು ವೇಗವಾಗಿ ಮನೆ ಕಡೆಗೆ ಓಡಿ ಹೋಗುತ್ತಾನೆ. ಆಗ ಅಮಿತ್ಗೆ ಅವನನ್ನು ತನ್ನ ಹಿಡಿತದಲ್ಲಿ ಸೆರೆ ಹಿಡಿಯಲು ಬಯಸುತ್ತಿರುವಂತೆ ಆ ಪಿಶಾಚಿಯ ಭಯಾನಕವಾದ ಕಿರುಚಾಟ ಕೇಳಿಸಿತು. ಅದನ್ನು ಕೇಳಿದ ಅಮಿತ್ ತನ್ನ ಮನೆಯ ಬಾಗಿಲು ತೆರೆದು ಬೇಗನೆ ಮನೆಯ ಒಳಗೆ ಹೋಗಿ ಬಾಗಿಲು ಮುಚ್ಚುತ್ತಾನೆ. ಅಮಿತ್ ಏದುಸಿರು ಬಿಡುತ್ತಿದ್ದ. ಅವನ ಮುಖ ಪೂರ್ತಿಯಾಗಿ ಬೆವರಿನಿಂದ ಒದ್ದೆಯಾಗಿತ್ತು. ಅವನು ತುಂಬಾ ಭಯಪಡುತ್ತಿದ್ದ. ಆಗ ಅವನ ಸ್ಥಿತಿಯನ್ನು ನೋಡಿದ ಅವನ ತಾಯಿ ಅಮಿತ್ಗೆ ಕುಡಿಯಲೆಂದು ನೀರು ತಂದುಕೊಟ್ಟಳು. ಆಗ ಅಮಿತ್ನ ತಾಯಿ ಕೇಳುತ್ತಾಳೆ, ಏನಾಯ್ತು, ಯಾಕೆ ಇಷ್ಟು ಹೆದರುತ್ತಿದ್ದೀಯಾ ಎಂದು. ಅದಕ್ಕೆ ಪ್ರತ್ಯುತ್ತರವಾಗಿ ಅಮಿತ್ ಭಯದಿಂದ ನಡುಗುತ್ತಾ ತನ್ನ ಜೊತೆಗೆ ನಡೆದ ಎಲ್ಲಾ ಘಟನೆಗಳನ್ನು ತನ್ನ ತಾಯಿ ಬಳಿ ಹೇಳುತ್ತಾನೆ. ಆದರೆ ಅಮಿತ್ನ ತಾಯಿ ಅವನನ್ನು ನೋಡಿ ನಗಲು ಪ್ರಾರಂಭಿಸಿದರು.
ಅಮಿತ್ನ ತಾಯಿ ಹೇಳುತ್ತಾಳೆ, ಮಗನೇ, ಇವೆಲ್ಲ ನಿನ್ನ ಭ್ರಮೆಗಳು, ಆ ಕಾಡಿನಲ್ಲಿ ಅಂತಹದ್ದೇನೂ ಇಲ್ಲ ಎಂದು. ಆದರೆ ತಾನು ಕಂಡದ್ದು ಕನಸೋ ಅಥವಾ ಭ್ರಮೆಯೋ ಅಲ್ಲ ಎಂಬುದು ಅಮಿತ್ಗೆ ಮಾತ್ರ ಗೊತ್ತಿತ್ತು. ಅವನು ನಿಜವಾಗಿಯೂ ಆ ಪಿಶಾಚಿಯನ್ನು ಕಂಡಿದ್ದನು. ಹಾಗೆ ಆ ರಾತ್ರಿ ಪೂರ್ತಿ ಕಳೆದರೂ ಅಮಿತ್ಗೆ ನಿದ್ದೆ ಬರಲಿಲ್ಲ. ಅದೇ ಭಯಂಕರ ಮುಖ ಮತ್ತೆ ಮತ್ತೆ ಕಣ್ಣೆದುರು ಕಾಣಿಸುತ್ತಿತ್ತು. ಮರುದಿನ ಅವನು ಕೆಲಸಕ್ಕೆ ಹೋಗಲು ತಯಾರಿ ನಡೆಸುತ್ತಿದ್ದಾಗ ಅವನಿಗೆ ದಿಢೀರನೆ ವಿಚಿತ್ರವಾದ ಅನಾರೋಗ್ಯ ಸಮಸ್ಯೆ ಕಾಣಿಸತೊಡಗಿತು. ಧೈರ್ಯ ತಂದುಕೊಂಡ ಅಮಿತ್ ಮತ್ತೆ ಅದೇ ರಸ್ತೆಯಲ್ಲಿ ನಗರದ ಕಡೆ ಕೆಲಸಕ್ಕೆಂದು ಹೊರಟ. ಅದು ಬೆಳಗ್ಗಿನ ಹೊತ್ತು ಆದ್ದರಿಂದ ಆ ಕಾಡು ರಸ್ತೆಯಲ್ಲಿ ಎಲ್ಲವೂ ಸಾಮಾನ್ಯವಾಗಿತ್ತು, ಏನೂ ತೊಂದರೆ ಇರಲಿಲ್ಲ. ಆದರೆ ಆ ಭಯಾನಕ ಘಟನೆಯನ್ನು ನೆನೆದ ಅಮಿತ್ ಭಯದಿಂದ ನಡುಗುತ್ತಿದ್ದ. ಅವನು ಆ ದಾರಿಯಲ್ಲಿ ಸಾಗುತ್ತಿರಬೇಕಾದರೆ ಆ ಮರದ ಹತ್ತಿರಕ್ಕೆ ತಲುಪುತ್ತಿದ್ದಂತೆ ಮತ್ತೆ ಆ ಮರದ ಬಳಿಗೆ ಕಣ್ಣು ಹಾಯಿಸುತ್ತಾನೆ. ಆದರೆ ಈ ಬಾರಿ ಅಲ್ಲಿ ಏನೂ ಕಾಣಿಸಲಿಲ್ಲ. ಆಗ ಅಮಿತ್ ಅಂದುಕೊಳ್ಳುತ್ತಾನೆ, ಬಹುಶಃ ನಿನ್ನೆ ರಾತ್ರಿ ನಡೆದಿದ್ದೆಲ್ಲವೂ ನನ್ನ ಕಲ್ಪನೆ ಇರಬೇಕು ಎಂದು. ಆದರೆ ಅವನ ಮನಸ್ಸಿನ ಒಂದು ಮೂಲೆಯಲ್ಲಿ ಇನ್ನೂ ಭಯ ತುಂಬಿತ್ತು. ಹೀಗೆ ಹಲವು ದಿನಗಳು ಕಳೆದವು. ಅಮಿತ್ ಈಗ ಭಯವಿಲ್ಲದೆ ಪ್ರತಿದಿನ ಆ ದಾರಿಯಲ್ಲಿ ಸಾಗಲು ಪ್ರಾರಂಭಿಸಿದನು. ಈಗ ಎಲ್ಲವೂ ಸಹಜವೆಂಬಂತೆ ಕಂಡರು ಆ ರಾತ್ರಿಯ ಘಟನೆ ಅವನ ಮನಸ್ಸು ಮತ್ತು ಹೃದಯದಲ್ಲಿ ಅಚ್ಚಳಿಯದೆ ಉಳಿಯಿತು. ಈಗ ಮತ್ತೆ ಆ ಕಾಡಿನಲ್ಲಿ ಹಾದು ಹೋಗದಂತೆ ನಗರದಲ್ಲಿಯೇ ಉಳಿದುಕೊಳ್ಳಲು ಏನಾದರೂ ವ್ಯವಸ್ಥೆ ಮಾಡಬೇಕೆಂದು ಅಮಿತ್ ನಿರ್ಧರಿಸಿದ್ದ. ಹೀಗಿರಬೇಕಾದರೆ ಒಂದು ದಿನ ಅವನು ತನ್ನ ಕೆಲವು ಸ್ನೇಹಿತರೊಂದಿಗೆ ಮಾತನಾಡುತ್ತಾ ಕುಳಿತಿದ್ದಾಗ ಆ ರಾತ್ರಿ ತನಗಾದ ಭಯಾನಕ ಅನುಭವವನ್ನು ತನ್ನ ಸ್ನೇಹಿತರೊಂದಿಗೆ ಹೇಳಿಕೊಳ್ಳುತ್ತಾನೆ. ಆಗ ಅವನ ಸ್ನೇಹಿತನಾದ ರೋಹಿತ್ ಹೇಳುತ್ತಾನೆ, ಆ ಭಯಾನಕ ಪಿಶಾಚಿಯನ್ನು ನೀನು ಮಾತ್ರ ನೋಡಿಲ್ಲ. ಕೆಲವು ವರ್ಷಗಳ ಹಿಂದೆ ವ್ಯಕ್ತಿಯೊಬ್ಬರು ಆ ಕಾಡಿನ ಮೂಲಕ ಹಾದು ಹೋಗುವಾಗ ಅದೇ ರೀತಿಯಾದ ಪಿಶಾಚಿ ಅವರಿಗೂ ಕಾಣಿಸಿಕೊಂಡಿತ್ತು. ಅವರು ನಿನ್ನಂತೆಯೇ ಹೆದರಿ ಹಳ್ಳಿಯ ಕಡೆ ಓಡಿ ಹೋಗಿದ್ದರು. ಆ ಘಟನೆಯ ನಂತರ ಅವರ ಆರೋಗ್ಯವು ನಿನ್ನಂತೆಯೇ ಹದಗೆಟ್ಟಿತ್ತು. ಆ ಕಾಡಿನಲ್ಲಿರುವ ಆ ಮರವು ಕೆಲವು ಭಯಾನಕವಾದ ಪಿಶಾಚಿಯ ಆತ್ಮಗಳ ವಾಸಸ್ಥಾನವಾಗಿದೆ ಎಂದು ಜನರು ಹೇಳುತ್ತಾರೆ. ಆ ಪಿಶಾಚಿಗಳು ಪ್ರತಿ ಹುಣ್ಣಿಮೆಯ ರಾತ್ರಿ ಆ ಕಾಡಿನ ಮರದಲ್ಲಿ ಕಾಣಿಸಿಕೊಳ್ಳುತ್ತದೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಅಮಿತ್ಗೆ ಜೀವ ಬಾಯಿಗೆ ಬಂದಂತಾಯಿತು. ಈಗ ತಾನು ಕಂಡದ್ದು ವಾಸ್ತವ ಎಂದು ಅಮಿತ್ಗೆ ಮನವರಿಕೆಯಾಗುತ್ತದೆ. ಆ ವಿಷಯವನ್ನು ಕೇಳಿದ ನಂತರ ಅಮಿತ್ಗೆ ಒಬ್ಬನೇ ಆ ಮಾರ್ಗದಲ್ಲಿ ಹಾದು ಹೋಗುವ ಧೈರ್ಯ ಬರಲಿಲ್ಲ.
ಅವನು ಯಾವಾಗಲೂ ತನ್ನೊಂದಿಗೆ ಯಾರನ್ನಾದರೂ ಕರೆದುಕೊಂಡು ಹೋಗುತ್ತಿದ್ದ ಮತ್ತು ಹುಣ್ಣಮಿಯ ರಾತ್ರಿ ಬಂದಾಗಲೆಲ್ಲ ಅವನು ಆ ರಾತ್ರಿಯನ್ನು ನಗರದಲ್ಲೇ ಕಳೆಯುತ್ತಿದ್ದ. ಹಾಗಾಗಿ ಮತ್ತೆಂದೂ ಅವನ ಕಣ್ಣಿಗೆ ಆ ಪಿಶಾಚಿ ಕಾಣಿಸಿಕೊಳ್ಳಲಿಲ್ಲ. ಅಮಿತ್ನ ಜೀವನ ಕ್ರಮೇಣವಾಗಿ ಸಹಜ ಸ್ಥಿತಿಗೆ ಬಂದವು. ಆದರೂ ಅಮಿತ್ಗೆ ಆ ಭಯಾನಕ ರಾತ್ರಿಯ ಘಟನೆಗಳನ್ನು ನೆನಪಿಸಿಕೊಂಡರೆ ಇಂದಿಗೂ ಅವನ ಹೃದಯದಲ್ಲಿ ನಡುಕ ಹುಟ್ಟುತ್ತದೆ.